ನಮಸ್ಕಾರ ಫ್ರೆಂಡ್ಸ್, ಟಾಪ್ದು ಕಟಿಂಗ್ ನೋಡಿದ್ದೀರಾ? ಈ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ರಫ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಇದು ಕಾಲರ್ಗೆ ಇದು 10.5 ಇಂಚ್ ಅಗಲ ಇದೆ, 1 ಇಂಚು ಉದ್ದ ಇದೆ. ಇಷ್ಟಕ್ಕೆ ನಾವು ಕ್ಯಾನ್ವಾಸ್ ತೊಗೋಬೇಕಾಗತ್ತೆ. ಇದು ಹಾಫ್ ನೆಕ್ ಕಾಲರ್, ಹಾಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ. 10.5 ಇಂಟು 1. ಇದನ್ನು ಎಡ್ಜಿಗೆ ಈ ರೀತಿಯಾಗಿ ರೌಂಡ್ ಶೇಪ್ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ನಂತರ ಇದನ್ನು ಸೈಡಿಗಿಟ್ಟು ನಾನಿಲ್ಲಿ ಉಕ್ಸ್ ಪಟ್ಟಿ ತೊಗೊತಾ ಇದ್ದೀನಿ. ಮುಂದೆ ಇಲ್ಲಿ ಒಂದು ಹುಕ್ ಬರುತ್ತೆ. ಆಗ ಹುಕ್ ಇಟ್ಟರೆ ಮಾತ್ರ ಹುಡುಗರಿಗೆ ಎರಡು ಜಡೆ ಹಾಕ್ಕೊಂಡಿರ್ತಾರೆ, ಹಾಕೋಕೆ ತೆಗಿಯೋಕೆ ಈಸಿ ಇರಲಿ ಅಂತ. ಹುಕ್ ಇಡಲಿಲ್ಲ ಅಂದರೆ ಅದು ಅಷ್ಟೊಂದು ಜಡೆ ಎಲ್ಲ ಹಾಳಾಗಿಬಿಡುತ್ತೆ. ಹಾಗಾಗಿ ಒಂದು ಹುಕ್ ಇಟ್ಟರೆ ಹಾಕೋಕೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇದನ್ನಷ್ಟೇ ನಾನು 10.5 ಇಂಚ್ ಅಗಲ ತೊಗೊಂಡಿದ್ದೀನಿ, 3 ಇಂಚು ಉದ್ದ ತೊಗೊಂಡಿದ್ದೀನಿ. ಇಷ್ಟಕ್ಕೆ ಇದನ್ನು 4 ಫೋಲ್ಡಲ್ಲಿ ಮಡಚಿ ರೆಡಿ ಮಾಡ್ಕೊತೀನಿ. ಇದು ಬಂದು ಸ್ಲೀವ್ಗೆ, ಸ್ಲೀವ್ ಲೂಸ್ ಹತ್ರ ಪ್ಯಾಂಟದು ಪಟ್ಟಿ ಬರುತ್ತೆ, ಅದನ್ನು ಅಟ್ಯಾಚ್ ಮಾಡೋಕ್ಕೆ 2.5 ಇಂಚ್ ಅಗಲ ತೊಗೊಂಡಿದ್ದೀನಿ, 14 ಇಂಚ್ ಉದ್ದ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಇದು ಕ್ಯಾನ್ವಾಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟ್ರೈಟಾಗಿ ಏನಿರುತ್ತೆ ಆ ಸೈಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೋಬೇಕು, ಸ್ಟ್ರೈಟ್ ಇರೋ ಕಡೆ ಹಾಕ್ಕೋಬೇಕು. ಆಮೇಲೆ ರೌಂಡ್ ಇರೋ ಕಡೆ ಈ ರೀತಿ ಒಂದು ಫೋಲ್ಡ್ ಮಾಡಿ ಇದು ಕರೆಕ್ಟಾಗಿ ಕ್ಯಾನ್ವಾಸ್ ಎಲ್ಲಿಗಿದೆ ಆ ಎಡ್ಜಿಗೆ ನಾವು ಸ್ಟಿಚ್ ಹಾಕಬೇಕು. ಕ್ಯಾನ್ವಾಸ್ ಮೇಲೆ ಹಾಕಿದ್ರೆ ಇದು ಈಸಿಯಾಗಿ ಟರ್ನ್ ಆಗಲ್ಲ, ನೀಟಾಗಿ ಕೂಡ ಕಾಣಿಸೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ಕ್ಯಾನ್ವಾಸ್ ಎಡ್ಜಿಗೆ ಹಾಕ್ಕೋಬೇಕಾಗತ್ತೆ. ನಂತರ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ತಿರುಗಿಸಿ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೋಬೇಕು ಮೇಲೆ. ಈಗ ಕಾಲರ್ ರೆಡಿ ಆಯಿತು. ಕಾಲರ್ ರೆಡಿ ಮಾಡೋದು ತುಂಬಾ ಈಸಿ, ಅದೇನು ಕಷ್ಟ ಅಲ್ಲ. ಒಂದು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಈ ಮೆಥಡಲ್ಲಿ ಕಟ್ ಮಾಡಿ ಈಸಿ ಆಗುತ್ತೆ. ಸ್ಟಿಚಿಂಗ್ ಕೂಡ ತುಂಬಾ ಈಸಿ. ಸೆಂಟ್ರಿಗೆ ಫೋಲ್ಡ್ ಮಾಡಿ ನಾನಿಲ್ಲಿ ನ್ಯಾಚ್ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಇದು ಕಾಲರ್, ಅಷ್ಟೇ ನೀಟಾಗಿ ಕಾಣಿಸುತ್ತೆ. ಇದನ್ನು ನಾವು ಕಟಿಂಗ್ ನೋಡಿದ್ರೆ ನಿಮ್ಗೆ ಈ ವಿಡಿಯೋ ಅರ್ಥ ಆಗುತ್ತೆ. ಯಾರು ನೋಡಿಲ್ಲ ಅವರು ಕಟಿಂಗ್ ಈ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಮುಂದೆ 3 ಇಂಚಿಗೆ ಹುಕ್ಕಿಗೆ ಅಂತ ಮಾರ್ಕ್ ಮಾಡಿದ್ವಿ, ಅದನ್ನು ಕಟ್ ಮಾಡಿಕೊಂಡು ನೆಕ್ ಸುತ್ತ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೋಬೇಕು. ನಂತರ ಎಲ್ಲಿ ಶೇಪ್ ಇರುತ್ತೋ ಅಲ್ಲಿ ಸಣ್ಣದಾಗಿ ಒಂದು 3 ನ್ಯಾಚ್ ಬರುತ್ತೆ ಇದಕ್ಕೆ. ಆ ನ್ಯಾಚಿ ಪ್ರಕಾರ ಕಟ್ ಮಾಡಿಕೊಂಡು ಮೇಲೆ ಟರ್ನ್ ಮಾಡಿ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಫುಲ್ಲು ಎಲ್ಲ ಕಡೆ ರೌಂಡು ಒಂದು ಪೀಸ್ ಏನು ಸಿಂಗಲ್ಲು ಲೈನಿಂಗ್ ಬರುತ್ತೆ ಫ್ರಂಟಿಗೆ ಮಾತ್ರ, ಆ ಸೈಡು ಎಲ್ಲ ಕಡೆಯೂ ಇದನ್ನು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ನೋಡಿ ಈಗಿದು ಕೆಳಗಡೆ ಹಾಕುವಾಗಿಲ್ಲ, ರೆಡಿಯಾಗಿದೆ. ಈ ಹುಕ್ ಪಟ್ಟಿ ಏನು ರೆಡಿ ಮಾಡಿದ್ದೀವಿ ಅದನ್ನು ಈ ರೀತಿ ಕರೆಕ್ಟಾಗಿ ಬರೋ ಹಾಗೆ ಒಂದು 3/4 ಇಂಚು, 1 ಇಂಚಕ್ಕೆ ಸ್ವಲ್ಪ ಕಡಿಮೆ ಅಷ್ಟು ಗ್ಯಾಪ್ ಕಾಣೋ ಹಾಗೆ 1 ಇಂಚಾದ್ರೂ ನಡೆಯುತ್ತೆ, 3/4 ಇಂಚಾದರೆ ನೀಟಾಗಿ ಕಾಣಿಸುತ್ತೆ. ಇಷ್ಟಕ್ಕೆ ಕರೆಕ್ಟಾಗಿ ನಾವು ಸ್ಟಾರ್ಟಿಂಗ್ ಏನು ಇಟ್ಟಿರ್ತೀವೋ ಎಂಡ್ವರೆಗೂ ಅದೇ ಸ್ಟಿಚ್ಚೇ ಮಾರ್ಜಿನ್ ಹಾಗೆ ಹಾಕಬೇಕು. ಅದೇ ಮಾರ್ಜಿನ್ಗೆ ಸ್ಟಿಚ್ ಹಾಕಿದ್ರೆ ಕರೆಕ್ಟಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಏರುಪೇರಾದರೆ ಸರಿ ಕಾಣಲ್ಲ. ಮತ್ತು ಈ ಕಡೆ ತಿರುಗಿಸಿ ಒಂದು 4-5 ಸ್ಟಿಚ್ ಬರೋ ಹಾಗೆ ರಫ್ ಹಾಕ್ಕೋಬೇಕು ಇದಕ್ಕೆ. ಆವಾಗ ನೋಡಿ ಇದರದ್ದು ಹುಕ್ಪಟ್ಟಿದು ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಈಗ ಇದಕ್ಕೆ ಶೋಲ್ಡ್ರ್ ಜಾಯಿಂಟ್ ಮಾಡ್ತಾಯಿದ್ದೀನಿ ನಾನು. ಹಾಫ್ ಇಂಚ್ ಮಾರ್ಜಿನ್ಗೆ ಶೋಲ್ಡ್ರ್ ಜಾಯಿಂಟ್ ಎರಡು ಕಡೆನೂ ಶೋಲ್ಡ್ರ್ ಜಾಯಿಂಟ್ ಮಾಡ್ಕೋಬೇಕು. ಶೋಲ್ಡ್ರ್ ಜಾಯಿಂಟ್ ಆದ ಕಡೆ ನೆಕ್ ಪಾರ್ಟ್ ಎಲ್ಲಿ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಒಂದು ನ್ಯಾಚ್ ಹಾಕಿದ್ರೆ ನಮಗೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ ಕಾಲರ್. ಇದನ್ನು ಅಷ್ಟೇ ಸೆಂಟ್ರಿಗೆ ಫೋಲ್ಡ್ ಮಾಡಿ ಇಲ್ಲಿ ಒಂದು ನ್ಯಾಚ್ ಹಾಕ್ಕೊತಾ ಇದ್ದೀನಿ. ನ್ಯಾಚ್ ಹಾಕ್ಕೊಂಡು ಸೆಂಟ್ರದ ನ್ಯಾಚ್ ಕರೆಕ್ಟಾಗಿ ಕೂಡಬೇಕು, ಇಲ್ಲಾಂದರೆ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಡಿಮೆ ಆಗುತ್ತೆ, ನೀಟಾಗಿ ಕಾಣಿಸೋದಿಲ್ಲ. ನ್ಯಾಚ್ ಮಾತ್ರ ಕರೆಕ್ಟಾಗಿ ಹಾಕ್ಕೋಬೇಕು. ನೀವು ಬಿಗಿನರ್ಸ್ ಆದರೆ ಅಲ್ಲೊಂದು ಕ್ಲಿಪ್ ಹಾಕ್ಕೊಳ್ಳಿ ಅಥವಾ ಪಿನ್ ಹಾಕ್ಕೊಳ್ಳಿ, ಅದು ನಿಮಗೆ ಈಸಿ ಆಗುತ್ತೆ. ಈ ಕ್ಯಾನ್ವಾಸ್ ನಾವೇನು ಫಿನಿಶಿಂಗ್ ಮಾಡಿದ್ದೀವೋ ಸ್ಟ್ರೈಟ್ ಸ್ಟಿಚ್ ಹಾಕಿರ್ತೀವಲ್ಲ ಮೇಲೆ, ಅದನ್ನು ಸೈಡಿಗೆ ಮೇಲೆ ಕೆತ್ತಿ ಕಚ್ಚಾ ಪೀಸ್ ಏನೇ ಒಂದು ಕಾಲು ಇಂಚ್ ಮಾರ್ಜಿನ್ ಉಳಿಸಿರ್ತೀವೋ ಅದಕ್ಕೆ ಮಾತ್ರ ಸ್ಟಿಚ್ ಹಾಕ್ಕೋಬೇಕು. ನೋಡಿ ಇದು ನ್ಯಾಚ್ ಕೂಡ ಕರೆಕ್ಟಾಗಿ ಕೂಡ್ತಾ ಇದೆ. ಹೀಗಾದರೆ ಮಾತ್ರ ಕ್ಯಾನ್ವಾಸ್ ನೀಟಾಗಿ ಬರುತ್ತೆ. ಹಾಗೆ ಕಾಲರ್ ಕೂಡ ಎರಡು ಸೈಡು ಕತ್ತತ್ರ ಕರೆಕ್ಟಾಗಿ ಬರುತ್ತೆ. ನಂತರ ಇದನ್ನು ಲಾಸ್ಟಿಗೂ ಕೂಡ ಈ ಪಾಯಿಂಟಲ್ಲಿ ಬಂದಾಗ ಒಂದು ಸ್ವಲ್ಪ ಮುಂದೆ ಮಾಡಿಕೊಂಡು ಈ ರೀತಿ ನಾವು ರಫ್ ಹಾಕಿದ್ರೆ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಸೊ ಅದೇ ಮಾರ್ಜಿನ್ಗೆ ಹಾಕೋಕ್ಕೋದ್ರೆ ಅದು ಸರಿ ಬರೋದಿಲ್ಲ. ನಂತರ ಇದಕ್ಕೆ ನ್ಯಾಚ್ ಹಾಕ್ತಾಯಿದ್ದೀನಿ ನಾನು. ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿ ನ್ಯಾಚ್ ಹಾಕಿದ್ರೆ ರಿಂಕಲ್ಸ್ ಬರೋದಿಲ್ಲ, ನೀಟಾಗಿ ಕಾಣಿಸುತ್ತೆ ಕ್ಯಾನ್ವಾಸ್. ಕಾಲರ್ ಕೂಡ ತುಂಬಾ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ಇದನ್ನು ಫಿನಿಶಿಂಗ್ ಮಾಡ್ಕೊತಾ ಇದ್ದೀನಿ. ಕಚ್ಚಾ ಪೀಸ್ ಏನಿದೆ ಅದು ಕಾಲರ್ ಒಳಗೆ ಹಾಕಿ ಮೇಲೆ ಫಿನಿಶಿಂಗ್ ಮಾಡ್ಕೋಬೇಕು ಈ ಥರ. ಲಾಸ್ಟಲ್ಲೂ ಅಷ್ಟೇ ಯಾವ ಪೀಸ್ನು ಎಳಿಬಾರ್ದು, ಎಳೆದ್ರೆ ಅಲ್ಲಲ್ಲಿ ರಿಂಕಲ್ಸ್ ಬಂದುಬಿಡುತ್ತೆ, ಸರಿ ಬರೋದಿಲ್ಲ. ಹಾಗಾಗಿ ಎಳೀದಿರ ಈ ರೀತಿ ನೀಟಾಗಿ ಮಾಡಿದ್ರೆ ಕ್ಯಾನ್ವಾಸ್ ಅನ್ನೋದು ತುಂಬಾ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಅಷ್ಟೇ ನೀಟಾಗಿ ಕಾಣಿಸುತ್ತೆ ಹುಡುಗರಿಗೆ. ನೋಡಿ ಈಗ ನಾನು ಎರಡು ಸೈಡು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಏನು ಒಂದು ಪೀಸ್ ಎರಡು ಪೀಸ್ ಕಟ್ ಮಾಡಿದ್ದೀವೋ ಅದನ್ನು ಕೆಳಗಡೆ ಭಾಗದಲ್ಲಿ ಉಲ್ಟಾ ಕಡೆಯಿಂದ ಇಟ್ಕೊಂಡು ಈ ರೀತಿ ಕರೆಕ್ಟಾಗಿ ಒಂದು ಹಾಫ್ ಇಂಚ್ ಮಾರ್ಜಿನಿಗೆ ಸ್ಟಿಚ್ ಹಾಕಬೇಕು. ನಾನು ಸ್ಲೀವ್ ಕಟಿಂಗಲ್ಲೇ ಹೇಳಿದ್ದೆ, ಹಾಫ್ ಇಂಚ್ ಎಕ್ಸ್ಟ್ರಾ ಪಟ್ಟಿ ಬರೋದ್ರಿಂದ ಇದಕ್ಕೇನು ಜಾಸ್ತಿ ಸ್ಲೀವ್ ಲೆಂತ್ಗೆ ಜಾಸ್ತಿ ಸೇರಿಸೋದು ಬೇಕಾಗಿಲ್ಲ. ನಂತರ ಇದನ್ನು ಎರಡು ಫೋಲ್ಡಾಗಿ ಈ ರೀತಿ ಮಡಚಿ ಇದಕ್ಕೂ ಕೂಡ ಡಬಲ್ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಇದು ಸ್ಲೀವ್ ಲೂಸಿಂಗ್ ಹತ್ರ ಬರುತ್ತೆ ಇದು.
ಈ ಎಂಡಿಗೊಂದು ಆ ಸೈಡ್ ಎಂಡಿಗೊಂದು 2 ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಒಂದು ಹಾಕಿದ್ದೀನಿ ಈಗ ನೋಡಿ, ಇನ್ನೊಂದು ಕೂಡ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಹಾಕಿದ್ರೆ ಇದು ಕೂಡ ಸ್ಲೀವ್ ಹತ್ರ ನೀಟಾಗಿ ಕಾಣಿಸುತ್ತೆ. ಇಂಥ ಸಣ್ಣ ಪುಟ್ಟ ಸ್ಟಿಚಿಂಗ್ಗಳು ಹಾಕೋದ್ರಿಂದ ನಮ್ಮ ಯೂನಿಫಾರ್ಮ್ ತುಂಬಾ ನೀಟಾಗಿ ಕಾಣಿಸುತ್ತೆ. ಡ್ರೆಸ್ಸಿಗಾದರೂ ಸರಿ ಈ ರೀತಿ ಹಾಕಿದ್ರೆ ನೀಟಾಗಿ ಕಾಣಿಸುತ್ತೆ. ನೋಡಿ, ಎಲ್ಲೂ ರಿಂಕಲ್ಸ್ ಏನೂ ಇರೋದಿಲ್ಲ, ಅಷ್ಟು ನೀಟಾಗಿ ಕಾಣಿಸುತ್ತೆ ಇದು. ಈಗ ಇದಕ್ಕೆ ಸೈಡ್ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ ನಾನು. ಸ್ಲೀವ್ ಲೂಸ್ ಹತ್ರ ಎಷ್ಟು ಮಾರ್ಜಿನ್ ಬೇಕಾಗುತ್ತೋ ನೀವು ನೋಡ್ಕೊಂಡು ಇಟ್ಕೋಬೇಕಾಗತ್ತೆ. ನಾನಿಲ್ಲಿ 5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ ಇದನ್ನು. ಸ್ಟಾರ್ಟಿಂಗ್ ರಫ್ ಹಾಕ್ಕೊಂಡು ನಾವು 1.5 ಇಂಚ್ ಏನು ಎಕ್ಸ್ಟ್ರಾ ಬಿಟ್ಟಿರ್ತೀವೋ ಅದೇ ಅಳತೆಗೆ ನಾವು ಕರೆಕ್ಟಾಗಿ ಸ್ಟಿಚ್ ಹಾಕಿದ್ರೆ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಎಲ್ಲೂ ಲೂಸೂ ಆಗೋದಿಲ್ಲ, ಟೈಟು ಕೂಡ ಆಗೋದಿಲ್ಲ, ಡ್ರೆಸ್ಸು ಕರೆಕ್ಟಾಗಿ ಬರುತ್ತೆ. ಎಕ್ಸ್ಟ್ರಾ ನಾವು 1.5 ಇಂಚ್ ಮಾರ್ಜಿನ್ ಹಾಕ್ಕೊಂಡಿರ್ತೀವಲ್ಲ, ನೀವು ಬಿಗಿನರ್ಸ್ ಆದರೆ ಮೇಲೆ ಬೇಕಿದ್ದರೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೋದು. ನೋಡಿ, ನಾನು ಮಾರ್ಕ್ ಎಲ್ಲಿದೆ ಅಲ್ಲಿಗೆ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದು ಒಂದು 60ನೇ ಡ್ರೆಸ್ಸು ಏನೋ ಅನಿಸುತ್ತೆ ನಾನು ಸ್ಟಿಚ್ ಮಾಡ್ತಾ ಇರೋದು. ಹಾಗಾಗಿ ನನಗೆ ರೂಢಿ ಆಗಿಬಿಟ್ಟಿದೆ, ನಾನು ಮಾರ್ಕ್ ಹಾಕ್ಕೊಂಡಿಲ್ಲ. ನೀವು ಬೇಕಿದ್ದರೆ ಬಿಗಿನರ್ಸ್ ಆದರೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಸೈಡಿಗೆ ಇನ್ನೊಂದು ಸ್ಟಿಚ್ ಬಂದರೆ ಇದು ಸೈಡ್ ಫಿಟ್ಟಿಂಗ್ ರೆಡಿ ಮುಗಿಯುತ್ತೆ. ಈಗ ಇದನ್ನು ಸ್ಪ್ಲಿಟ್ ತಿರುಗಿಸ್ಬೇಕಾಗತ್ತೆ. ಇದನ್ನ ತುಂಬ ಸ್ಪೀಡ್ ಇಟ್ಟಿದ್ದೀನಿ, ಯಾಕೆಂದರೆ ಲೇಟ್ ಆಗುತ್ತೆ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ಆಲ್ರೆಡಿ ಇದು ನಿಮಗೆ ಗೊತ್ತಿರುತ್ತೆ, ಹಾಗಾಗಿ ಇದನ್ನು ನಾನು ಸ್ಪೀಡಲ್ಲೇ ಈ ಸೈಡ್ ಕಟ್ ಅನ್ನೋದನ್ನು ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸಬ್ರು ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.